ಎರಡು ಪ್ಲೇಟ್ ನಿಂಗೆ ಇಡ್ಲಿಡವ ಏನು ಬೇಕು ನಿಮಗೆ?
ಹೇಳು. ಮೀಟರ್ ಬೇಕು, ಮೀಟರ್.
ಹಾಂ,
ಸಿಕ್ತೆ ಕಣೆ, ಸಿಕ್ತೆ ಕಣೆ.
ನೋಡೋಕಾಯ್ತಲ್ಲ, ಕಷ್ಟ ಆಯ್ತು.
ತಿಂಡಿ ಖಾಲಿ ಆದ್ಮೇಲೆ ಎತ್ತುಕತ್ತವಳೆ.
ಹ್ಮ್ ಕೊಡು ಆಯ್ತು, ಡೌಗಳು ಮಾಡ್ಬೇಡ.
ಎಷ್ಟಾಯ್ತು? ನೂರು ರೂಪಾಯಿ ಇಟ್ಟು ನೋಡು, ನೂರು ರೂಪಾಯಿ ಇರ್ಬೇಕು ಇದ್ರೆ.
ಕಣಮ್ಮ ಇದೆಲ್ಲ.
ಉಸಿರೇ ಈ ಉಸಿರ ಕೊಲ್ಲಬೇಡ ಪ್ರೀತಿ.
ಅಲ್ಲಿಗೆ ಹೋಯ್ತಿ ಬಾರೆ, ಅಲ್ಲಿಗೆ ಹೋಯ್ತಿ.
ನಂಗೊಂದು ಕಾಯಿನ್ ಕೊಡಿ ಅಣ್ಣ, ಕೊಡೋಣ. ಬಿಡಮ್ಮ ಬಿಡಮ್ಮ, ಇಟ್ ಇಟ್ಕೊ ನಾನು ಬಿಡಮ್ಮ.
ಎಲ್ಲರೂ ಹಿಂಗೆ ಹಿಂಗೆ ಕೂರ್ಸಿರೋದು, ನಾವು ಹಿಂಗೆ ಇಟ್ಕೊಂಡ್ರೆ ಕೂರ್ಸಿರ್ಬೇಕು ಸುಂಚ. ಕೆಳಗಡೆ ಯಾ ಎಳ್ದಿರ್ಬೇಕು.
ಬಿಡು ಸುಂಚ. ಏನಕ್ಕಮ್ಮ?
ಹಾ ಕುಟುಂಬದವರು ಕ್ಷೇತ್ರಕ್ಕೆ ಬಂದು ನಿತ್ಯ ನಿರಂತರ ಅನ್ನದಾಸೋಹಕ್ಕಾಗಿ.
ಸುಮ್ಮನೆಹಳ್ಳಿ ಸುಮ್ಮನೆಹಳ್ಳಿ ಯಾವ ಹೇಳಿಲ್ಲ? ಹಾ ಹಾ, ಹಾ, ಆಯ್ತು. ಪಿ ಯು ಸಿ ಮುಗೀತಾ? ಪ್ಯಾರಾಮೆಡಿಕಲ್ ಮಾಡ್ತಾ ಇದೀಯಾ? ಆಯ್ತು. ಕ್ಷೇತ್ರಕ್ಕೆ ಬಂದು ಕಾಫಿ ಕೊಡೋದ್ರ ಮುಖಾಂತರ ತಮ್ಮ ಸೇವೆಯನ್ನು ಮಾಡಿದ್ದಾರೆ.
ರಾಮಾಂತರ.
ಹಿರಿಯೂರು ತಾಲೂಕು ಚಿತ್ರದುರ್ಗ ರಾಕೇಶ್ ರಾಕೇಶ್ ಅವರು ಕ್ಷೇತ್ರಕ್ಕೆ ಬಂದು ಅವರು ಸಹ ಐನೂರು ರೂಪಾಯಿನ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿನಲ್ಲಿ ಅನ್ನದಾನಕ್ಕೋಸ್ಕರ ಹಾಕೊಂಡಿದ್ದಾರೆ.
ಏನೇ ಬೈತಾ ಇದ್ಯಾ? ಎಲ್ಲಿ? ಹೊಡೀರಿ ಹೊಡೀರಿ, ಕಾಯಿ ಇಟ್ಕೊಳ್ಳಿ. ಆ ಜಾಕೆಟ್ ಕೊಡು. ಸೆವೆನ್ ರೌಂಡಾ?
ಹೆಸರು
Hi, welcome back to my YouTube channel. ನಾನು ಇವತ್ತು ಎಲ್ಲಿ ಬಂದಿದ್ದೀನಿ ಅಂದರೆ ಗೌಡ್ಗೆರೆಯಲ್ಲಿರೋ ಚಾಮುಂಡೇಶ್ವರಿ ಟೆಂಪಲಿಗೆ ಬಂದಿದ್ದೀನಿ. ನಾನು ಇಲ್ಲಿ ತುಂಬ ಇಯರ್ಸಿಂದ ಬರಬೇಕು ಅನ್ಕೋತಾ ಇದ್ದೆ, ಬಟ್ ಬರೋಕ್ಕೆ ಆಗಿರಲಿಲ್ಲ. ಹಾಂ, ದೇವ್ರು ಕರ್ಸ್ಕೋಬೇಕಲ್ವ ಎಲ್ಲಿ ಬರಬೇಕಾದ್ರು. ಸೊ ಫೈನಲಿ ಇವತ್ತೆಲ್ಲರೂ ಬಂದಿದ್ದೀವಿ. ಹಾಂ, it's full of positive vibes, ಖುಷಿ ಆಗ್ತಾ ಇದೆ ಬಂದು.
ಕಾರ್ತಿಕ್ ಕುಟುಂಬದವರು ಕ್ಷೇತ್ರಕ್ಕೆ ಬಂದು ಅನ್ನದಾನಕ್ಕೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
And here is my sister. ಕುತ್ಕೊಂಡಿದ್ದೀವಿ ಅಲ್ಲಿ, ಅಮ್ಮ ಅಪ್ಪ ಎಲ್ಲ ಕಾಯಿ ಇಟ್ಕೊಂಡು ಇಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಸೊ ಕಾಯಿ ಕಟ್ಬಿಟ್ಟು ಪೇಪರ್ ನಾನು ತಂದಿದ್ದು, ಅದ್ರಲ್ಲೇ ಒರೆಸ್ತೀಯಲ್ಲ ನೀನು?
ಇನ್ನೊಂದು.
ನಾನು ತಟ್ಟೆನೇ ತಂದಿಲ್ಲ, ತಟ್ಟೆ ಒರ್ಸಕ್ ಪ್ಲೇಟ್ ತರ್ಲಾ ಅಂತ.
ಆ ಹುಡುಗಿ ತಡೆನ ತಂದಲ್ಲ ಅಂತ ಹಿಂಗ ಅನ್ಕೋದು ಇಲ್ಲ.
ಹೌದು ಹೇಳು,
ಅನ್ನಪೂರ್ಣೇಶ್ವರಿ ಟೆಂಪಲ್ ಅಲ್ಲೇ ಕಾಣ್ತಲ್ಲ ಕೆಳಗಡೆ ಅನ್ನಪೂರ್ಣೇಶ್ವರಿ ಅಮ್ಮ.
ಎಲ್ಲಿ ಬರ್ದವ್ರ ಅನ್ನಪೂರ್ಣೇಶ್ವರಿ ಅಂತ? ಅನ್ನದಾಸೋಹ ಅಂತ ಹಾಕಿರೋದಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ.
ಹ್ಮ್
ಹ್ಮ್.
ಮಳೆ ಬರುತ್ತೆ,
ಮಳೆ ಬರುತ್ತೆ ಅದಕ್ಕೆ.
ಬೆಳಿಗ್ಗೆಲ್ಲ ಬಂದಿಲ್ಲ ಇಲ್ಲಿ ಮಳೆ. ಬಂದಿದ್ರೆ ಮಳೆ ಬಂದಿದೆ ಇಲ್ಲಿ ಗಿಚಿ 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 ಅಂತ ಇರೋದು.
ಖುಷಿ ಆಯ್ತಮ್ಮ?
ಈ ಖುಷಿ ಇದೆ ನಂಗೆ. ನಿಂಗೆ ಖುಷಿ ಇಲ್ವಾ?
ಅಷ್ಟೇ. ಎಷ್ಟು ಒನ್ ಇಯರ್ ಆಯ್ತಲ್ಲ.
ನಮ್ ಬರೋ ಬರೋಕ್ ಹಿಡ್ದು ಒನ್ ಇಯರ್ ಆಯ್ತು, ಟೂ ಇಯರ್ ಆಯ್ತು.
ಹ್ಮ್
ಅಲ್ಲ, ಅಪ್ಪನ ಅಲ್ಲಿ ಇಲ್ಲಿ ಇಲ್ಲಿ ಅಪ್ಪ ಅಪ್ಪತ್ತಿಗ ಅಪ್ಪಗ ಅಪ್ಪಗ ಬಂದು.
ರಿಯಾಕ್ಷನ್ ಹೆಂಗಿದೆ ಗೊತ್ತಾ? ಯಾವಾಗ ಇವಳು ವಿಡಿಯೋ ತಿರುಗಿಸ್ತಾಳೆ ನನ್ನಿಂದ.
ಹೌದು. ಹೌದು.
ಇಲ್ಲಿ ಆ್ಯಕ್ಚುಲಿ ಸ್ಟ್ರೈಕ್ ನಡೆಸ್ತಾ ಇದ್ದಾರೆ ರೈತರೆಲ್ಲ ಸೇರ್ಕೊಂಡು, because ಆ ರೋಡಿಗೆ ಅಲ್ಲಿ ಟೋಲ್ ಅವಶ್ಯಕತೆಯೇ ಇಲ್ಲ. ಸೊ ಹೊಸದಾಗಿ ಅಲ್ಲಿ ಟೋಲ್ ಹಾಕಿದ್ದಾರೆ, ಹಾಗಾಗಿ ಎಲ್ಲ ಫುಲ್ ಸ್ಟ್ರೈಕ್ ಮಾಡ್ತಾಯಿದ್ರು. ದೇವಸ್ಥಾನದಲ್ಲಿ ಅನ್ನದಾನಕ್ಕೆ ಅಥವಾ ಏನಕ್ಕಾದರೂ ಬರ್ಸಿದ್ರೆ ಅಲ್ಲಿ ಪ್ರಸಾದ ಕೊಡ್ತಾರೆ. ಸೊ ಆ ಪ್ರಸಾದದ ಬ್ಯಾಗಲ್ಲಿ ಇದೆಲ್ಲ ಇತ್ತು, ಎರಡು ಲಡ್ಡು, ಇನ್ನೊಂದು ಸ್ವೀಟ್ ಆ್ಯಂಡ್ ತೀರ್ಥ, ಕುಂಕುಮ ಎಲ್ಲನೂ ಇತ್ತು. ಸೊ ಇದಾಗಿತ್ತು ಇವತ್ತಿನ vlog. Hope you all like it. ತುಂಬ ಕಮ್ಮಿ ವಾಯ್ಸ್ ಓವರ್ ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ. Thank you so much for watching. Bye.